ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಸೌಲಭ್ಯ ಸಿಗಲು ಬಂಗ್ಲೆ ಮಲ್ಲಿಕಾರ್ಜುನ ಅವರು ಪ್ರತ್ಯೇಕ ಸಂಘಟನೆ ಮಾಡಿ ಧ್ವನಿ ಎತ್ತಿದವರು ಬಂಗ್ಲೆ ಮಲ್ಲಿಕಾರ್ಜುನ ಎಂದು ಪತ್ರಕರ್ತರ ಸಹಕಾರ ಸಂಘದ ನಿರ್ದೇಶಕ ರಮೇಶ ಹಿರೇಜಂಬೂರು ತಿಳಿಸಿದರು. ಪಟ್ಟಣದ ಶಾಸಕರ ಭವನದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ವತಿಯಿಂದ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಭಾನುವಾರ ಉದ್ಘಾಟಿಸಿ ಮಾತನಾಡಿದರು. ಅಂಬೇಡ್ಕರ್, ವಾಲ್ಮೀಕಿ ಹಾಗೂ ಬಸವಣ್ಣನವರ ವಿಚಾರಧಾರೆ ಅಳವಡಿಸಿಕೊಳ್ಳುವುದರ ಜೊತೆಗೆ ಪತ್ರಕರ್ತರು ಸುದ್ದಿಯ ರೂಪ ಹುಡುಕಿಕೊಳ್ಳುತ್ತಾ ಸಾಗಬೇಕು. ಈ ಹಿಂದೆ ಪತ್ರಿಕೋದ್ಯಮ ಅನ್ನೋದು ಕಷ್ಟಕರವಾಗಿತ್ತು. ಆದರೆ ಇಂದು ಡಿಜಿಟಲ್ ಮಾಧ್ಯಮ ಮುನ್ನೋಟದಿಂದ ಕ್ಷಣಾರ್ಧದಲ್ಲಿ ನಾವು ಸುದ್ದಿಗಳನ್ನು ನೋಡಬಹುದಾಗಿದೆ ಎಂದು ತಿಳಿಸಿದ್ರು. ಇನ್ನು ಮಸ್ಕಿ ತಾಲೂಕು ಅಧ್ಯಕ್ಷ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ ಅಂತರಗಂಗೆ ಮಾತನಾಡಿ, ಬಂಗ್ಲೆ ಮಲ್ಲಿಕಾರ್ಜುನ ಅವರ ಬಗ್ಗೆ ಎಷ್ಟೇ ಅಪಪ್ರಚಾರ ಮಾಡಿದರೂ ಅವರ ಕೀರ್ತಿ ಹೆಚ್ಚಾಗುತ್ತದೆ. ಮಲ್ಲಿಕಾರ್ಜುನ ಒಂದು ಅದ್ಭುತ ಶಕ್ತಿ ಎಂದು ತಿಳಿಸಿದ್ರು. ಮಾಜಿ ಶಾಸಕ ಬಸನಗೌಡ ಬ್ಯಾಗವಾಟ್ ಮಾತನಾಡಿ, ಪತ್ರಕರ್ತರ ಭದ್ರತೆಗೆ ಇಂತಹ ಮಹತ್ವದ ಹತ್ತು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಯೋಜನೆ ಬಹಳ ಶ್ಲಾಘನೀಯ. ಇದು ಇತರ ಸಂಘಟನೆಗಳಿಗೆ ಮಾದರಿಯಾಗಬೇಕು ಎಂದು ತಿಳಿಸಿದರು. ನೂತನ ಅಧ್ಯಕ್ಷ ಪರಶುರಾಮ ಚೌಡ್ಕಿರವರ ನೇತೃತ್ವದಲ್ಲಿ ಧ್ವನಿ ಸಂಘಟನೆ ಸದಸ್ಯರಿಗೆ ಹತ್ತು ಲಕ್ಷ ಇನ್ಸೂರೆನ್ಸ್ ಬಗ್ಗೆ ಆಲೋಚನೆ ಮಾಡಿ ಕುಟುಂಬಕ್ಕೆ ಭದ್ರತೆ ನೀಡುವ ಯೋಜನೆ ಹಮ್ಮಿಕೊಂಡಿರುವುದು ಪ್ರಶಂಸನೀಯ ಕೊಟ್ಟಂತಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಂಬಣ್ಣ ನಾಯಕ ಬ್ಯಾಕವಾಟ್, ಕಾಂಗ್ರೆಸ್ ಮುಖಂಡ ಖಾಲಿದ್ ಖಾದ್ರಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮಾನ್ವಿ ಘಟಕ ಅಧ್ಯಕ್ಷ ಸುರೇಶ ಕುರ್ಡಿ, ಧ್ವನಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಇಸಾಕ್, ಮಸ್ಕಿ ತಾಲೂಕು ಅಧ್ಯಕ್ಷ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಬಾಗಯ್ಯ ಇತರರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, prajapower, Maski.
Karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ಮಾನ್ವಿ ತಾಲೂಕು ಘಟಕ ಒಂದು ಪರಶುರಾಮ್ ಚೌಡ್ಕಿ ಸ್ನೇಹಿತರು ಅದ್ಭುತವಾದ ಒಂದು ಪತ್ರಿಕಾ ದಿನಾಚರಣೆ ಮಾಡಿದ್ದಾರೆ. ಅವರಿಗೆ ಮಸ್ಕಿ ತಾಲೂಕು ಘಟಕದಿಂದ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂಗ್ಲೆ ಮಲ್ಲಿಕಾರ್ಜುನ ಅವರು ಆಗಮಿಸಬೇಕಾಗಿತ್ತು. ಆ, ನಡು ರಸ್ತೆಯಲ್ಲಿ ಗಾಡಿ ಒಂದು ಪ್ರಾಬ್ಲಮ್ ಆಗಿ ಬರೋದಕ್ಕೆ ಆಗಿಲ್ಲ. ಆ, ಆ, ಇಸಾಕ್ ಮತ್ತು ರಾಜ್ಯ ಉಪಾಧ್ಯಕ್ಷರು ಮತ್ತು ನಮ್ಮ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಸಾಗಲಿ, ನಾವು ಬರ್ತೇನೆ ಎಂಬ ಒಂದು ಸಂದೇಶದ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಮತ್ತು ಈ ಕಾರ್ಯಕ್ರಮ ವೇದಿಕೆ ಮೇಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾದ ಪತ್ರಿಕಾ ರಂಗಕ್ಕೆ ತನ್ನದೇ ಆದ ಇತಿಹಾಸವಿದೆ. ಅಂತಹ ನಿಟ್ಟಿನಲ್ಲಿ ಧ್ವನಿ ಪತ್ರಿಕಾ ಸಂಘಟನೆಯು ಬಂಗ್ಲೆ ಮಲ್ಲಿಕಾರ್ಜುನ ಒಂದು ಹರಿಯುವ ನದಿ ಇದ್ದಂತೆ, ಎಷ್ಟೋ ಶತ್ರುಗಳಿದ್ದರೂ ಅದನ್ನು ನೀರು ಹೇಗೆ ಹರಿದು ಹೋಗುತ್ತದೆ, ಆ ತರ ಬಂಗ್ಲೆ ಅವರಿಗೆ ಎಷ್ಟೋ ವಿರೋಧಿಗಳು ಅವರನ್ನು ಆ, ವಿರೋಧ ಮಾಡಿ ಅವರ ಬಗ್ಗೆ ಅಪಪ್ರಚಾರ ಮಾಡಿದರು, ಇನ್ನೂ ಅವರ ಕೀರ್ತಿ ಹೆಚ್ಚುತ್ತದೆ ಎನ್ನುತ್ತಾ ಈ ಒಂದು ವೇದಿಕೆಗೆ ನಮ್ಮನ್ನು ಕರೆಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ, ಸರ್ಕಾರಕ್ಕೆ ಒಂದು ಎಷ್ಟೇ ನಾವು ಮನವಿ ಪತ್ರ ಕೊಟ್ಟರು ಗ್ರಾಮೀಣ ಭಾಗದ ಇನ್ನೊಂದು ಇದು ನಮ್ಮ ರಮೇಶ್ ಸರ್ ಅವರು ಬಹಳ ಅದ್ಭುತವಾಗಿ ಹೇಳಿದರು ಪತ್ರಕರ್ತರ ಬಗ್ಗೆ. ಅವರಿಗೆ ನಾವು ಆ, ನಮ್ಮ ಸಂಘಟನೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಪ್ರಜಾಪ್ರಭುತ್ವದಲ್ಲಿ ಮಹಿಳೆಯರಿಗಾಗಿ ಉಚಿತ ಬಸ್ ಪಾಸ್ ತೋರಿಸಿದರೆ ಇವತ್ತು ಬಸ್ಸಿನಲ್ಲಿ ಫ್ರೀಯಾಗಿ ಇದು ಮಾಡುತ್ತಾರೆ. ನಾವು ಎಷ್ಟು ಮನವಿ ಪತ್ರ ಕೊಟ್ಟರು ಮತ್ತು ಆ, ಇವಾಗ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ನೂರ ಎಂಟು ನಿಬಂಧನೆಗಳು ಹಾಕಿದ್ದಾರೆ. ಅವರು ನಾಯಿ ಮುಕ್ಕಳಕ್ಕೆ ಜೇನಿಟ್ಟಂತೆ, ಅದು ತೆಗೆಯಕ್ಕೂ ಬರಂಗಿಲ್ಲ, ಬಿಡಕ್ಕೂ ಬರಂಗಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ಪತ್ರಕರ್ತರಿಗೆ ಒಂದು ಬ- ಬಸ್ ಪಾಸ್ ವಿತರಣೆ ಮಾಡಿದ್ದಾರೆ. ಗಂಭೀರವಾಗಿ ಸರ್ಕಾರ ಆ ನಿಬಂಧನೆಗಳನ್ನು ತೆಗೆದು I D card ತೋರಿಸಿದರೆ ಪತ್ರಕರ್ತರಿಗೆ ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣಿಸಲು ಮಾಡಬೇಕೆಂದು ಈ ಮೂಲಕ ವೇ- ವೇದಿಕೆ ಮೂಲಕ ತಿಳಿಸುತ್ತೇನೆ. ಧನ್ಯವಾದಗಳು.